ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಹಗರಣದಲ್ಲಿ ಮುಖ್ಯಮಂತ್ರಿಗಳು ಹಾಗೇನೆ ಉಪಮುಖ್ಯಮಂತ್ರಿಗಳು ಭಾಗಿಯಾಗಿದ್ದಾರೆ ಎನ್ನುವಂಥ ಆರೋಪವನ್ನ ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು ಮಾಡಿದ್ದಾರೆ. ಪ್ರಕರಣವನ್ನ ಮುಚ್ಚಿ ಹಾಕುವ ಪ್ರಯತ್ನ ನಡೀತಾ ಇದೆ. ಸಿಎಂ ಶಿಷ್ಯರ ಬಗ್ಗೆ ಹತಾಶೆಯಿಂದ ಮಾತನಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರ ತಲೆಯಲ್ಲಿ ಬುದ್ಧಿ ಖಾಲಿಯಾಗಿದೆ. ಧಾರವಾಡದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಈ ರೀತಿಯಾಗಿ ಕಿಡಿಕಾರಿದ್ದಾರೆ. ವಾಲ್ಮೀಕಿ ಹಗರಣದಲ್ಲಿ ಸಿಎಂ ಹಾಗೇನೆ ಡಿಕೆಶಿ ಭಾಗಿ ವಿಚಾರಕ್ಕೆ ಸಂಬಂಧಿಸಿದಂತೆ ಅವರು ಮಾತನಾಡಿದ್ರು. ಪ್ರಕರಣವನ್ನ ಮುಚ್ಚಿ ಹಾಕುವ ಪ್ರಯತ್ನ ನಡೀತಾ ಇದೆ ಎನ್ನುವುದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಪ್ರಹ್ಲಾದ್ ಜೋಶಿ. ಸಿದ್ದರಾಮಯ್ಯ ಅವರ ತಲೆಯಲ್ಲಿ ಬುದ್ಧಿ ಖಾಲಿಯಾಗಿದೆ, ಶಿಷ್ಯನ ಬಗ್ಗೆ ಹತಾಶೆಯಿಂದ ಮಾತನಾಡ್ತಾ ಇದ್ದಾರೆ. ಶಿಷ್ಯ ಅಂತ ಹೇಳಿದ್ರೆ ಇಲ್ಲಿ ನಾಗೇಂದ್ರ, ನಾಗೇಂದ್ರರ ಬಗ್ಗೆ ಹತಾಶೆಯಿಂದ ಮುಖ್ಯಮಂತ್ರಿಗಳು ಮಾತನಾಡ್ತಾ ಇದ್ದಾರೆ ಎನ್ನುವುದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಪ್ರಹ್ಲಾದ್ ಜೋಶಿ.
ನಾಗೇಶ್ ಅವರೆಲ್ಲ ಇದರಲ್ಲಿ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಇನ್ವಾಲ್ವ್ಮೆಂಟ್ ಇದೆ. ಇದರಲ್ಲಿ ಯಾವುದೇ ಕಾರಣಕ್ಕೂ ಈ ಪ್ರಕರಣವನ್ನು ಮುಚ್ಚಾಕುವ ಪ್ರಯತ್ನ ನಡೀತಾ ಇದೆ. ನಲವತ್ತು ದಿವಸ ಆದರೂ ವಾಲ್ಮೀಕಿ ಹಗರಣದಲ್ಲಿ ಎಸ್ ಐ ಟಿ ಅವರು ನೋಟಿಸು ಕೊಟ್ಟಿಲ್ಲ ಆ ನಾಗೇಂದ್ರಗ ಮತ್ತು ದದ್ದಲ್ಗ. ಎಷ್ಟರ ಮಟ್ಟಿಗೆ ಅಂದ್ರೆ ಅವ್ರನ್ನ ವಿಚಾರಣೆಗೂ ಕರೆದಿಲ್ಲ. ಈಗ ಈ ದದ್ದಲ್ ಹೋಗಿ ನಾನು ಬಂಧಿಸ್ರಿ ಅಂತ ಕೂತಾರ. ಅಂದ್ರೆ ಹೆಂಗೆ ಮಜಾ ಹೆಂಗಂದ್ರೆ ನೋಡ್ರಿ, ಅದ ದುಡ್ಡು ಹೊಡೆದ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಂಪೂರ್ಣವಾದಂಥ ಆಶ್ರಯದಲ್ಲಿ ಅರೆಸ್ಟ್ ಆಗಿ ರಾಜಾತಿಥ್ಯ ಪಡೆಯಬೇಕು ಅನ್ನುವಂಥ ಒಂದು ದುರಾಲೋಚನೆ. ಟ್ರೆಜರಿಯಿಂದ ದುಡ್ಡು ಹೋಗ್ಯದ ಮತ್ತು ಅತ್ಯಂತ ಒಂದು ಹತಾಶೆಯ ಭಾವನೆಯಿಂದ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅವರ ಶಿಷ್ಯಂದರು ಮಾತನಾಡ್ತಾ ಇದ್ದಾರೆ. ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡಬೇಕು ಆದರೆ ಪೂರಾ ತಲೆಯಾಗಿನ ಬುದ್ಧಿ ಪೂರಾ ಖಾಲಿಯಾಗ್ಯದ ಅಂತ ಇದ್ರ ಸ್ಪಷ್ಟವಾಗಿ ಇದ್ರ ತೋರಿಸ್ತದೆ. ಹಿಂದೆ ಸಿದ್ದರಾಮಯ್ಯನವರು ಬೇರೆ ಬೇರೆದವ್ರ ಬಗ್ಗೆ ಹೇಳ್ತಾ ಇದ್ರು, ನಾಲ್ಗಿಗೂ ಮೆದುಳಿಗೂ ಸಂಬಂಧ ಇಲ್ಲ ಅಂತ. ಇಲ್ಲೊಬ್ಬ ನಿನ್ನೆ ಮಂತ್ರಿಗಳು ಹಂಗೆ ಮಾತಾಡ್ರು, ನಾಲ್ಗಿಗೂ ಮೆದುಳಿಗೂ ಸಂಬಂಧ ಇಲ್ಲ. ನೀವು ಸೈನ್ ಮಾಡಿರಿ, ಅಕೌಂಟು ನಿಮ್ಮ ಹೆಸರಿನಲ್ಲಿ ಐತಿ, ನೀವು ಸೈನ್ ಮಾಡಿ ಮತ್ತೊಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿರಿ, ಅಲ್ಲಿಂದ ರೊಕ್ಕ ನುಂಗಿ ನೀರು ಕುಡಿದಿರಿ, ಕುಡಿದ್ಮೇಲೆ ಅದು ನಿರ್ಮ ಅಂದ್ರೆ ನಿಮ್ಮ ನಿಮ್ಮ ಚೆಕ್ ನೀವು ಸಹಿ ಮಾಡಿದ್ರೆ ನಾವು ದುಡ್ಡು ಕೊಡ್ತಾರೆ ಬ್ಯಾಂಕ್ನವ್ರದ್ದೇನ. ಹಾಗಾಗಿ ಇದರಲ್ಲಿ ಟ್ರೆಜರಿಯಿಂದ ಹೋಗಿರೋದ್ರಿಂದ ಸಿದ್ದರಾಮಯ್ಯನವರು ಗೊತ್ತಿದ್ದೇ ಇದು ಆಗಿದೆ. ಸಿದ್ದರಾಮಯ್ಯನವರು ಇನ್ವಾಲ್ವ್ಡ್ ಇದ್ದಾರೆ.
ಹಿಂದನೂ ನಿಮಗೆ ಗೊತ್ತಿರ್ಬೇಕು, ತೆಲಂಗಾಣ ವಿಧಾನಸಭಾ ಎಲೆಕ್ಷನ್ ಟೈಮ್ದಾಗ ನೂರಾರು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಇಲ್ಲಿ ಸಂಗ್ರಹ ಮಾಡಿ ಅಲ್ಲಿ ಕಳಿಸಿದ್ರು. ಒಂದು ಎರಡು ಕಾಂಟ್ರಾಕ್ಟರ್ ಮನ್ಯಾಗ ಸಿಕ್ಕಿತ್ತು. ಆವಾಗ ನಾನು ಇದನ್ನು ಸಾವಿರಾರು ಕೋಟಿ ಕಲೆಕ್ಷನ್ ಮಾಡಿ ಅಲ್ಲಿ ಕಳಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಅನೇಕ ಕಾಂಗ್ರೆಸ್ಸಿನ ಮುಖಂಡರು ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿದರು. ಇವತ್ತು ನೇರವಾಗಿ ಸಿಕ್ಕರ ಮೂಡಾ ಹಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.